ನಮಸ್ಕಾರ, ನನ್ನ ಹೆಸರು ಆಡುಗೋಡಿ ಶ್ರೀನಿವಾಸ್ ಅಂತ, ಚಲನಚಿತ್ರ ನಟ. ಇವತ್ತು ನಾವು ಶಂಕರ್ ನಾಗ್ ಅವ್ರ ವಿಷಯ ಮಾತಾಡಕ್ಕೆ ಬಂದಿದ್ದೀವಿ. ಶಂಕರ್ ನಾಗ್ ನಿಜವಾಗ್ಲೂ ಅಂಥ ವ್ಯಕ್ತಿ ನಮ್ಮ ಕನ್ನಡದಲ್ಲಿ ನಟರಾಗಿ ಮತ್ತು ಸಾರ್ವಜನಿಕ ಚಿಂತಕನಾಗಿ ಹಾಗೂ ಅವರು ಯಾರೇ ಆಗಲಿ ಮನುಷ್ಯತ್ವ ಏನು ಅಂದರೆ, ನಾನು ಸಮಾಜದಲ್ಲಿ ಅದು ಮಾಡಬೇಕು ಇದು ಮಾಡಬೇಕು ಅಂತ ಮನುಷ್ಯ ತುಂಬ ಫಾಸ್ಟಾಗಿ ಬಂದರು. ಫಾಸ್ಟಾಗಿ ಬಂದವರು ದೇವರು ಫಾಸ್ಟಾಗಿ ಅವ್ರನ್ನ ಕರ್ಕೊಂಡ್ಬಿಟ್ರು. ಒಳ್ಳೆ ಮನುಷ್ಯರಿಗೆ ನೋಡಿ ಇಲ್ಲಿ ಬದುಕಕ್ಕೆ ದೇವ್ರು ಬಿಡಲ್ಲ ಅನ್ನೋದಕ್ಕೆ. ಯಾಕಂದರೆ ಒಳ್ಳೆ ಮನುಷ್ಯ ಇದ್ದರೆ ಇನ್ನೂ ತುಂಬ ಒಳ್ಳೆಯವರಾಗೋಗ್ಬಿಟ್ರೆ ದೇವರು ಯಾರು ಮನುಷ್ಯ ಯಾರು ಅನ್ನೋದು ಇದಿರಲ್ಲ ಅಂದ್ಬಿಟ್ಟು, ಡಿಫ್ರೆಂಟ್ ಇರಲ್ಲ ಅಂದ್ಬಿಟ್ಟು ದೇವರು ನೀನು ನಮ್ಮ ಜಾಗದಲ್ಲಿರಬೇಕು, ಅಲ್ಲಿಗೆ ಬಂದ್ಬಿಡು ದೇವಸ್ಥಾನಕ್ಕೆ ಅಂತ ಸ್ವರ್ಗಕ್ಕೆ ಕರ್ಕೊಂಡು ಬಂದ್ಬಿಟ್ರು.